ಫಸ್ಟ್ ಟೈಮ್ ಒಂದು ಹ್ಯೂಮನ್ ಬಾಂಬ್ ರಾಜೀವ್ ಗಾಂಧಿ ಹೊಡೆದಾಕತ್ತೆ. ಅಲ್ಲಿವರೆಗೂ ಅಟ್ಯಾಕ್ ಮಾಡ್ತಿದ್ರು, ಯಾರೊಬ್ರು ಹೊಡೆಯೋರು. ಹ್ಯೂಮನ್ ಬಾಂಬ್ ಅನ್ನೋ ಒಂದು ಕಲ್ಚರೇ ಇರಲಿಲ್ಲ. ಆ ನೈಂಟಿ ಒನ್ನಲ್ಲಿ ಫಸ್ಟ್ ಟೈಮ್ ರಾಜೀವ್ ಗಾಂಧಿ ಅವ್ರನ್ನ ಹತ್ಯೆ ಮಾಡೋಕ್ಕೆ ಹ್ಯೂಮನ್ ಬಾಂಬ್ ಉಟ್ಕೊಳ್ತು. ಈಗ ನೋಡಿ, ಅದೇ ಥರನೇ I S I S ಆಗ್ಬೋದು, ಎಲ್ ಇ ಟಿ ಆಗ್ಬೋದು, ಸುಮಾರು ಉಟ್ಕೊಂಡಿದೆ ಇವತ್ತು ಈ ಹ್ಯೂಮನ್ ಬಾಂಬ್ ಕಲ್ಚರು ಮತ್ತು ಟೆರರಿಸಮ್ ಕಲ್ಚರ್. ಆಮೇಲೆ ರಾಜೀವ್ ಗಾಂಧಿ ಅವ್ರ ಹತ್ಯೆ ಆಗಿ ಏನು ನಡೀತು ಅನ್ನೋದು ಸಾಕಷ್ಟು ಜನಕ್ಕೆ ಮರ್ತೋಗಿದೆ. ಆ್ಯಕ್ಚುಲಿ ಇದು ನಡೆದಿದ್ದು ನೈಂಟಿ ಒನ್ನಲ್ಲಿ. ನಾನು ಫಿಲ್ಮ್ ತೆಗೆದಿದ್ದು ಟೂ ತೌಸಂಡ್ ಸಿಕ್ಸ್ ರಿಲೀಸ್ ಆಗಿದ್ದು ನಮ್ಮದು. ಟೂ ತೌಸಂಡ್ ಫೈವ್ ಶೂಟಿಂಗ್ ಆಗ್ತದೆ ಟೂ ತೌಸಂಡ್ ಸಿಕ್ಸಲ್ಲಿ. Almost all twenty years twenty ಇಯರ್ಸಲ್ಲಿ ಈ ಜನ್ರೇಷನ್ಗೆ ಏನು ನಡೀತು ಅಂತಲೇ ಗೊತ್ತಿಲ್ಲ. ಇದನ್ನ ಹೇಳಬೇಕು ಅಂತ ಹೊರಟಿದ್ದೀನಿ ಸರ್. ಹಾಂ
ನೀವು ನಿಮ್ಗೆ ಗೊತ್ತಿರ್ಬೋದು, ತುಂಬ ವರ್ಷದ ಹಿಂದೆ, ಅಂದರೆ ನೀವು ಸಿನಿಮಾ ಮಾಡೋಕ್ಕಿಂತ ತುಂಬ ಹಿಂದೆ, ಬಹುಶಃ ಅದನ್ನು ಕುಟ್ಟ ಪತ್ರಿಕೆ ಅಂತನೋ ಏನೋ ಒಂದು ಸಿನಿಮಾ ಪಾಪ ಯಾರೋ ಮಾಡಿ ಅವನಿಗೆ ಪರ್ಮಿಷನ್ ಕೊಡ್ದೇನೆ ಬ್ಯಾನ್ ಮಾಡಿ ಪಾಪ ಅವನು ಬರ್ಬಾದ ಡೈರೆಕ್ಟ್ರು.
ಆ ಕುಟ್ರ ಕುಟ್ರಪತ್ರಿಕೆ ಅಂತ ಹೇಳಿ ಮಾಡಿ ಬ್ಯಾನೇ ಆಗೋಯ್ತು. ಹೌದು ಹೌದು ಅದು ರವಿ ಯಾದವ್ ಅಂತ ಪ್ರೊಡ್ಯೂಸರು, ಆರ್ ಕೆ ಸಲೂನ್ ಡೈರೆಕ್ಟ್ರು.
ಹಾಂ ಹಾಂ ಹೌದು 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 ಹೌದು.
ಅವ್ರೇನು ಮಾಡ್ಬಿಟ್ಟಿದ್ರು, ಕಾರ್ತಿಕೇಯನ್ ಡ್ಯಾನ್ಸ್ ಆಡೋ ಥರ ಮತ್ತು ಈ ಥರ ಎಲ್ಲ ಇಟ್ಬಿಟ್ಟಿದ್ರು ಅವರು.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಕಮರ್ಷಿಯಲ್ ಫಿಲ್ಮ್ ಮಾಡಿಬಿಟ್ಟಿದ್ರು ಅವರು, ಇಳೆಯರಾಜ ಮ್ಯೂಸಿಕ್ಕು.
ಹ್ಞೂ ಹ್ಞೂ ಅದು ರಾಜೀವ್ ಗಾಂಧಿ ಹತ್ಯೆ ಆದ್ಮೇಲೆ ಮಾಡಿದ್ದವರು.
ಹೌದು, ಅವ್ರದ್ದು ಅದಾಗಿದ ತಕ್ಷಣ ಇಮ್ಮಿಡಿಯೇಟಾಗಿ ಅವ್ರು ಸ್ಟಾರ್ಟ್ ಮಾಡಿದ್ರು.
ಹ್ಞೂ ಹಾಂ ಹಾಂ
ಮಾಡಿಬಿಟ್ಟು ಏನು ಮಾಡಿಬಿಟ್ರು, ಆಮೇಲೆ ಇನ್ನೂ ಅದು ಕೋರ್ಟ್ ಒಳಗೆ ಇದೆ, ಇನ್ನೂ ತೀರ್ಮಾನ ಕೂಡ ಆಗಿಲ್ಲ.
ಹ್ಞೂ ಆಗಿಲ್ಲ. ಹಾಂ ಹಾಂ
ಯಾಕಂದರೆ ನಾವು ಜ ನಾವು ಜಡ್ಜ್ಮೆಂಟ್ ತೊಗೊಳ್ಬಾರ್ದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಯಾರು ಜಡ್ಜ್ಮೆಂಟ್ ಕೊಡೋಕ್ಕೆ, ಕೋರ್ಟಲ್ಲಿ ಏನಾಗುತ್ತೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆಮೇಲೆ ನಾವು ಒಬ್ಬ ಪತ್ರಕರ್ತರಾದರೆ ಅಲ್ಲಿ ಏನು ನಡೀತು ವಾಸ್ತವ ಮಾತ್ರ ಹೇಳಬೇಕು.
ಹೌದು.
ನಾನು ಜಡ್ಜ್ಮೆಂಟ್ ಕೊಡಬಾರ್ದಲ್ವ, ನಾನು ಯಾರು ಜಡ್ಜ್ಮೆಂಟ್ ಕೊಡೋಕ್ಕೆ?
ಹ್ಞೂ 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 ಹೌದು ಹೌದು.
ತೀರ್ ಜನ ತೀರ್ಮಾನ ಮಾಡ್ತಾರೆ, ಇಲ್ಲ ಜಡ್ಜ್ ತೀರ್ಮಾನ ಮಾಡ್ತಾರೆ. ನಾವೇ ಹೇಳ್ಬಿಟ್ರೆ ಇದು ಸರಿ ಇದು ತಪ್ಪು ಅಂತ ನಾವು ಯಾರು ಅದನ್ನು ಹೇಳೋಕ್ಕೆ?
ಹ್ಞೂ ಹ್ಞೂ
ನಾವು ಏನು ಹೇಳಿ ಇದನ್ನು ಇಷ್ಟು ಗಂಟೆಗೆ ಇಲ್ಲಿ ನಡೀತು ಇದು ನಡೀತು ಅಂತ ಅಷ್ಟು ಮಾತ್ರ ಹೇಳಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಕನ್ಕ್ಲೂಷನ್ ಮಾಡಿ ಇವರೇ ಮಾಡಿದ್ದಾರೆ, ಪಿತೂರಿ ಮಾಡಿದ್ದಾರೆ, ಇವ್ರು ಹಿಂಗೇ ಮಾಡಿದ್ದಾರೆ, ಇವ್ರು ಈ ಥರನೇ ಮಾಡಿದ್ದಾರೆ, ಇವರೇ ಹೋಗಿದ್ದು ಮಾಡೋಕ್ಕೆ ಅಂದರೆ ಅದು ಯಾರಿಗೆ ಗೊತ್ತಾಗುತ್ತೆ?
ಹ್ಞೂ ಹ್ಞೂ
ಯಾರು ಹೇಳಿದ್ರು ಅದನ್ನು?
ಅದೇ ಅದೇ.
ಅಲ್ಲಿ ಯಾರು ಹೇಳಿದ್ದು ಅಂತ ಇಲ್ವಲ್ಲ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವರು ಪಬ್ಲಿಕ್ ಡೊಮೈನಲ್ಲಿ ಏನು ನೋಡಿದಾರೋ ಅದ್ರ ಅಷ್ಟು ಹಂಗೆ ಹಾಕ್ಬಿಟ್ಟಿದ್ದಾರೆ.
ಹ್ಞೂ ಹೌದು ಹೌದು.
ಆ ಪಬ್ಲಿಕ್ ಡೊಮೈನಲ್ಲಿ ನಿಜ ಇದೆಯಾ ಸತ್ಯ ಇದೆಯಾ ಅಂತ ಯಾರಿಗೂ ಗೊತ್ತಿರಲ್ಲ.
ಗೊತ್ತಿಲ್ಲ. ಹೌದು.
ಆಮೇಲೆ ಅದಕ್ಕೋಸ್ಕರ ಅದು ಕಾರ್ತಿಕೇಯನ್ ಸರ್ ಬ್ಯಾನೇ ಮಾಡಿಬಿಟ್ರು.
ಹ್ಞೂ ಹ್ಞೂ
ಆ ಕಾರ್ತಿಕೇಯನ್ ಸರ್ ಅದಕ್ಕೆ ಎವ್ರಿ ತ್ರೀ ಡೇಸ್ ನನಗೆ ಮೆಸೇಜ್ ಮಾಡ್ತಾರೆ.
ಹ್ಞೂ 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 ಹಾಂ ಹಾಂ ಹ್ಞೂ
ಈಗಲೂ ನಿನ್ನೆ ಮಾಡಿದ್ದಾರೆ. ಯಾಕೆಂದರೆ ಇಷ್ಟು ಸತ್ಯ ಹೇಳೋ ನೀನೊಬ್ಬನೇ ಕರೆಕ್ಟಾಗಿ, ಯಾಕಂದರೆ ಒರಿಜಿನಲ್ ಹೆಸರಾಗ್ತೀಯಾ, ಆಮೇಲೆ ನೀನು ಎಲ್ಲೂ ತಪ್ಪು ಮಾಡಲ್ಲ, ಒಂದು ಹತ್ತು ಸಾರಿ ಬಂದು ವಿಚಾರಣೆ ಮಾಡ್ತೀಯ, ನಮ್ಮ ಹತ್ರ ಕೇಳ್ತೀಯ ನೀನು
ಹ್ಞೂ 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 ಹ್ಞೂ
ಅಂತ ಹೇಳಿ ಅವರೆಲ್ಲ
ಓಕೆ. ಹ್ಞೂ
ಈ ಥರ ಸಾಕಷ್ಟು ವಿಷಯ ಇದೆ ಸರ್ ಹೇಳೋವಂಥದ್ದು ಇನ್ನು.
ಹ್ಞೂ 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 ಇವಾಗ ಎಲ್ ಟಿ ಟಿ ಆಲ್ಮೋಸ್ಟ್ ಏನೂ ಆ್ಯಕ್ಟಿವ್ ಇಲ್ಲ ಅಲ್ಲ?
ಹಾಂ ಸರ್, ಅದು ಅದು ಇರೋಕ್ಕೆ ಸಾಧ್ಯವೂ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು ಪ್ರಭಾಕರನ್ ಇಲ್ಲ ಅಂದರೆ is a brain sir, is a master.
ಹೌದು. ಹ್ಞೂ
Prabhakaran ಇದ್ದರೆ ಮಾತ್ರ ಆರ್ಮ್ ಸ್ಟ್ರಗಲ್, ಅವರಿಲ್ಲ.
ಹ್ಞೂ
ಓನ್ಲಿ ವಾಯ್ಸ್ ಇರುತ್ತಷ್ಟೇ. ವಾಯ್ಸ್ ಅಂದರೆ ಅವರು ಈಗ ಪೀಸ್ ಮೀಟಿಂಗ್ಗಳಲ್ಲಿ ಇದರಲ್ಲಿ ಹೋಗಿ ಮಾತಾಡ್ತಾರೆ, ಅವರೆಲ್ಲ ಜನ ಸೇರ್ತಾರೆ, ಅವರು ಸಿಂಪತೈಸರ್ಸ್ ಹೋಗಿ ಮಾತಾಡ್ತಾರೆ.
ಹ್ಮ್ ಹ್ಮ್
ಆರ್ಮ್ ಸ್ಟ್ರಗಲ್ ನಡೆಯಲ್ಲ ಇವತ್ತಿನ ಕಾಲಘಟ್ಟದಲ್ಲಿ.
ಹೌದು ಹೌದು.
ಇವತ್ತು ನಾವು ಎಲ್ಲಿ ಬೇಕಾದ್ರೂ ಸ್ಕ್ಯಾನ್ ಮಾಡ್ಬೋದು ಸರ್.
ಹ್ಮ್ ಹ್ಮ್
ಯಾರ ಹತ್ರ ಮೊಬೈಲ್ ಇದ್ರು ಸರಿ ಸೆಕೆಂಡಲ್ಲಿ ಹೇಳ್ಬೋದು ಇಂಥವ್ರ ಜಾಗದಲ್ಲಿ ಇಂಥ ಇವರಿದ್ದಾರೆ ಇವರಿದ್ದಾರೆ.
ಹೌದು. ಹ್ಮ್ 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 ಹ್ಮ್
ಆಮೇಲೆ ಡ್ರೋನ್ಗಳಿಂದ ಈಗ ನಾವೆಲ್ಲಾನು ಸ್ಕ್ಯಾನೇ ಮಾಡ್ಬಿಡ್ಬೋದು ಸರ್. ಇವತ್ತು ಇವತ್ತು ಎಲ್ಲೆಲ್ಲಿ ಒಬ್ಬ ಓಡಾಡಿದ್ರು ಒಂದು ಐವತ್ತು ಸಾವಿರ ಅಡಿಯಿಂದ ನಾವು ಸ್ಕ್ಯಾನ್ ಮಾಡ್ಬೋದು ಇವತ್ತು.
ಹ್ಮ್ ಹ್ಮ್ ಹೌದೌದು. ಅವ್ರು ಪ್ರಭಾಕರನ್ ಹತ್ಯೆ ಆದ್ಮೇಲೆ ಪಾಪ ಅವನ ಚಿಕ್ಕ ಹುಡುಗನನ್ನ ಕೊಂದಿರೋದು ಆ, ತುಂಬಾ ಪಾಪ ಅವರಿಗೆ ಅಲ್ಲ, ಆ ಪ್ರಭಾಕರನ್ ಮಗ ಬಿಸ್ಕೆಟ್ ಕೊಟ್ಟು, ಬಿಸ್ಕೆಟ್ ತಿನ್ನೋ ಕೊಟ್ಟು ಪಾಪ ಅವನನ್ನ.
ಹೌದೌದು, ಆ ಆ ಬಾಲ್ಚಂದರ್ನ ಹಾಂ ಬಿಸ್ಕೆಟ್ ಕೊಟ್ಟು, ಅದೇ ಬಾಲ್ಚಂದರ್ ಅವ್ರ ಹೆಸರು, ಹಾಂ ಬಾಲ್ಚಂದರ್ ಅಂತ ಅವ್ರ ಹೆಸರು.
ಹೌದು ಹೌದು ಹೌದು.
ಆಮೇಲೆ ಅದನ್ನು ಏನು ಹೇಳ್ತಾರೆ ಅಂದರೆ, ಮಿಲ್ಟ್ರಿ ವರ್ಡಲ್ಲಿ ಏನೋ ಒಂದು ಹೇಳ್ತಾರೆ ಸರ್, ಅದನ್ನು ಟೇಲ್, ಆ ಟೇಲ್ ಕೂಡ ಬಿಡಬಾರ್ದು ಅಂತ ಹೇಳ್ತಾರೆ.
ಹ್ಮ್ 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 ಬಿಡಬಾರ್ದು ಅಂತ. ಹಾಂ ಹಾಂ.
ಒಂದು ಚಿಕ್ಕ ಬಾಲ ಬಿಟ್ಟಿದ್ರು ಏನು ಬೆಳೆಯುತ್ತೆ ಅಂತ ಹೇಳಿ ಅದು ಕಟ್ ಮಾಡ್ತಾರೆ.
ಹ್ಮ್ ಹ್ಮ್ ಮತ್ತೆ ಬೆ- ಬೆಳ್ಕೊಂಬರುತ್ತೆ. ಹ್ಮ್ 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 ಅದು ನನಗೆ ಯಾವತ್ತೂ ಕಣ್ಣಿಗೆ ಎದುರಿಗೆ ಬರುತ್ತೆ ಆ ಹುಡುಗಂದು ಪಾಪ ಆ ಬಿಸ್ಕೆಟ್ ತಿಂತಾ ಇರೋದು, ಎರಡು ಕಾಲನ್ನ ಅಲ್ಲ ಅಲ್ಗಾಡಿಸ್ತಾ.
ಎಲ್ಲು ಆ ಆ ಹುಡುಗಂದು ಅದು ಅದು ಹೌದು, ಅದು ಚಿಕ್ಕ ಹುಡುಗ, ಬಟ್ ಅವನ ಬಗ್ಗೆ ಒಬ್ಬ ಒಂದು ಇದು ಹೇಳ್ತಾರೆ ನೋಡಿ, ಅವನ ಬಗ್ಗೆನೂ ಒಂದು ದೊಡ್ಡ ಸೀನ್ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ಆ ಹುಡುಗ ಸಾಯ್ಬೇಕಾದ್ರೆ ಹನ್ನೊಂದು ವರ್ಷ ಸರ್.
ಹೌದು.
ಅದಕ್ಕೆ ಮುಂಚೆ ಟೂ ತೌಸಂಡ್ ಸಿಕ್ಸ್ ಅವನಿಗೆ ಸಿಕ್ಸ್ ಇಯರ್ಸ್ ಸರ್.
ಹ್ಮ್
ಆ ಹುಡುಗ ಎಷ್ಟು ಬುದ್ಧಿವಂತ ಅಂತ ನಾನು ಹೇಳ್ತೀನಿ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್
ಆ ಹುಡುಗ ಆಟ ಆಡ್ತಾ ಇರಬೇಕಾದ್ರೆ ಮೇಲಿಂದ ಒಂದು ಬಾಂಬ್ ಹಾಕ್ಬಿಟ್ಟು ಹೋಗ್ತಾರೆ ಸರ್, ಯಾರು ಶ್ರೀಲಂಕನ್ ಆರ್ಮಿಯವರು.
ಹ್ಮ್ ಹ್ಮ್ ಹಾಂ. ಹ್ಮ್ ಹ್ಮ್
ಆವಾಗ ಇವರೆಲ್ಲ ಹೋಗಿ ಬಂಕರ್ಗಳೆಲ್ಲ ಔಸ್ಕೊಳ್ತಾರೆ, ಆ ಥರ ನಡೀತಾ ಇರುತ್ತೆ ಸರ್.
ಹ್ಮ್ ಹ್ಮ್
ಆವಾಗ ಹುಡುಗ ಹೇಳ್ತಾನೆ ಸರ್, ಅವ್ರ ತಂದೆಗೆ ಮತ್ತೆ ಒಂದಷ್ಟು ಜನ ಆರ್ಮಿಯವರು ಇರ್ತಾರೆ, ಅದನ್ನ ಯಾಕೆ ನಾವು ಹೊಡೆಯಕ್ಕೆ, ಅವ್ರು ಬಾಂಬ್ ಹಾಕ್ತಾರೆ ಓಡೋಗೋಣ ಅಂದರೆ ನಾವು ಯಾಕೆ ಹೋಗ್ಬೇಕು, ಅದನ್ನು ಯಾಕೆ ನಾವು ಹೊಡೆಯೋಕ್ಕಾಗಲ್ಲ, ಇಲ್ಲ ಇಲ್ಲಪ್ಪ ನಮ್ಮ ಹತ್ರ ಅದನ್ನು ಹೊಡಿಯೋಕ್ಕೆ ವೆಪನ್ಸ್ ಇಲ್ಲ ನಮ್ಮ ಹತ್ರ ಅಂದಾಗ, ಆ ಹೌದಾ ಅದು ನಿಂತಿರತ್ತಲ್ಲ ಅಲ್ಲಿಗೆ ಯಾಕೆ ಹೊಡಿಬಾರ್ದು, ಅಲ್ಲಿ ಹೋಗಿ ಯಾಕೆ ಹೊಡಿಬಾರ್ದು ಅಂತ.
ಹ್ಮ್ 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 ವೆಪನ್ಸ್ ಇಲ್ಲ. ಹ್ಮ್ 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 ಹಾಂ ಹಾಂ.
ಅದೇನು ಯಾವಾಗಲೂ ಆರ್ತನೆ ಇರುತ್ತಾ, ನಿಂತಿರೋ ಜಾಗದಲ್ಲಿ ಹೋಗಿ ಹೊಡಿಬಾರ್ದಾ ಅಂತ ನಾವು ಹುಡುಗ.
ಹ್ಮ್ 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 ಹ್ಮ್
ಅದೇ ಇವ್ರ ಮೈಂಡಲ್ಲಿ ಬಂದು ಎಲ್ಲಾಳಂ ಸರ್
ಹಾಂ ಹಾಂ.
ಹೋಗಿ ಹದಿಮೂರು ಫ್ಲೈಟ್ ಹೊಡಿತಾರೆ ಸರ್ ನಿಂತಿರೋ ಜಾಗದಲ್ಲಿ.
ಹ್ಮ್ ಹ್ಮ್ ಹ್ಮ್
ಈ ಡೈಲಾಗ್ನ ಅವನು ಕರ್ಣ ಅಂತ ಬರ್ತಾನೆ ಸರ್.
ಹ್ಮ್ ಹ್ಮ್ ಹ್ಮ್
ಅವನು ಹೇಳ್ತಾನೆ ಸರ್ ಮಿಲ್ಟ್ರಿಯವ್ರಿಗೆ, ನೀವು ಈ ಹುಡುಗನ್ ನೀವು ಸಾಮಾನ್ಯ ಅನ್ಕೊಬಿಡಿ, ಅವನು ಆರು ವರ್ಷ ಇದ್ದಾಗ ಹೇಳ್ದ ನಿಮ್ಮ ಎಲ್ಲಾಳಮ್ಮ ಆಯ್ತಲ್ಲ ಈ ಎಪಿಸೋಡು, ಆವಾಗ ಆ ಹುಡುಗ ಹೇಳಿದ್ರನ್ನೇ ಅವ್ರ ಮೈಂಡಲ್ಲಿ ಇಟ್ಕೊಂಡು ಹೊಡೆದಿದ್ದು.
ಹಾಂ ಹಾಂ. ಹ್ಮ್ ಹಾಂ ಹಾಂ. ಹ್ಮ್ ಹ್ಮ್ ಹೊಡೆದಿದ್ದು. ಓಕೆ. ಹಾಂ ಹಾಂ. ಹ್ಮ್ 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 ಹ್ಮ್
ಹದಿಮೂರು ಫ್ಲೈಟ್ ಹೊಡೆದಾಕ್ತಾರೆ ಸರ್ ಒಂದ್ಸಲಿ. ಎಲ್ಲೆಲ್ಲಿ ಲ್ಯಾಂಡ್ ಆಗಿರುತ್ತೋ ಅಲ್ಲಿ ಹೋಗಿ ಹೊಡೆದೇ ಬಿಡ್ತಾರೆ.
ಹ್ಮ್ ಅಲ್ಲೇ ಹೊಡೆದು. ಹಾಂ.
ಅದೊಂದು ದೊಡ್ಡ ಹಿಸ್ಟ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಹನ್ನೊಂದು ಜನ ಹೋಗ್ತಾರೆ ಸರ್, ಹನ್ನೊಂದು ಜನ ಹೋಗಿ ಅದನ್ನು ಹೊಡೆದಾಕ್ತಾರೆ ಸರ್, ಹದಿಮೂರು ಫ್ಲೈಟ್.
ಹ್ಮ್ ಹ್ಮ್ ಹ್ಮ್
ಶ್ರೀಲಂಕನ್ ಇದನ್ನೇ ನಾಶ ಮಾಡಾಕ್ಬಿಡ್ತಾರೆ ಸರ್ ಎಕನಾಮಿನ.
ಹ್ಮ್ ಹ್ಮ್ ಹೌದು.
ಆ ಒಂದು ಐಡಿಯಾ ನಿಂತಿರೋ ಜಾಗದಲ್ಲಿ ಯಾಕೆ ಹೊಡಿಬಾರ್ದು ಅಂತ ಅವನ್ತಾನೆ.
ಹ್ಞೂ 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 ಆರು ವರ್ಷದ ಹುಡುಗ ಆಗಲೇ ಹೇಳಿದ್ದು ಅವನು.
ಹಾಂ, ಇದು ಅವನಿಗೆ ಆ ಕರ್ಣ ಚೇಂಜ್ ಆಗ್ಬಿಡ್ತಾನೆ ಸರ್.
ಹ್ಞೂ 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 ಹ್ಞೂ
ಈ ಪಾರ್ಟಿಯಿಂದ ಆ ಪಾರ್ಟಿಗೆ ಹೊಟ್ಟೋಗ್ತಾನೆ. ಅದೇ ಆ್ಯಕ್ಚುಲಿ ಮೇಜರ್ ಡ್ರಾಬ್ಯಾಕ್ ಆಗಿತ್ತು ಶೇ ಇವ್ರಿಗೆ, ಎಲ್ ಟಿ ಟಿ ಅವ್ರಿಗೆ.
ಹ್ಞೂ ಹ್ಞೂ
ಕರ್ಣ ಬಂದು ಫಸ್ಟ್ ಹೇಳಿ ಪ್ರಭಾಕರನ್ ಜೊತೆ ಇರ್ತಾರೆ.
ಹ್ಞೂ
ಅದಾದ್ಮೇಲೆ ಯಾವಾಗ ಅವನು ಚೇಂಜ್ ಆಗ್ತಾನೋ, ಚೇಂಜ್ ಆದಮೇಲೆ ಅವನು ಇವ್ರಿಗೆ ಸರೆಂಡರ್ ಆಗ್ಬಿಡ್ತಾನೆ, ಬ್ಯಾಕ್ ಸ್ಟಾಬಿಂಗ್ ಮಾಡಿ.
ಹ್ಞೂ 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 ಹ್ಞೂ
ಅದು ಯಾರೋ ಒಬ್ಬ ಜೈಚಂದ್ ಇರ್ತಾನೆ ಅಂತಾರಲ್ಲ, ಆ ಥರ ಅವನು ಕರ್ಣ.
ಹೌದು. ಹ್ಞೂ ಹ್ಞೂ ಹ್ಞೂ
ಅವನು ಹೋಗಿ ಅವನು ಎಲ್ಲ ಹೇಳ್ಕೊಟ್ಬಿಡ್ತಾನೆ ಎಲ್ಲೆಲ್ಲಿ ಏನೇನು ನಡೆಯುತ್ತೆ ಏನೇನು ಅಂತ.
ಹ್ಞೂ
ಅದಾದ್ಮೇಲೆ ಹೊಡೆದಾಕಿದ್ಮೇಲೆ ಈ ಹುಡುಗನ ವಿಷಯಕ್ಕೆ ಬಂದಾಗ ಇದು.
ಹ್ಞೂ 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 ಅದೇ. ಬಟ್ ಇಲ್ಲಿ ಶಿವರಾಸನ್ ಅವನು ಸೈನೈಡ್ ತಿಂತಾನೆ, ಮತ್ತೆ ಅವನು ಶೂಟ್ ಮಾಡ್ಕೋತಾನಲ್ವ?
ಹಾಂ ಸರ್, ಎಲ್ಲಾರನ್ನೂ ಸತ್ತಿದ್ದಾರೆ ಅಂತ ಕನ್ಫರ್ಮ್ ಮಾಡಿಕೊಂಡು ಈ ಸೈನೈಡು ಏನಾಗುತ್ತೆ, ಎವ್ರಿ ಫಿಫ್ಟೀನ್ ಡೇಸ್ಗೆ ಅವ್ರು ಚೇಂಜ್ ಮಾಡ್ತಾ ಇರ್ತಾರೆ ಸರ್.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಎವ್ರಿ ಮಂತು ಫಿಫ್ಟೀನ್ ಡೇಸ್ಗೆ ಅದನ್ನು ಚೇಂಜ್ ಮಾಡ್ತಾ ಇರ್ತಾರೆ, ಯಾಕಂದರೆ ಅದು ಪವರ್ ಮಿಸ್ ಆಗಬಾರ್ದು ಅಂತ.
ಹೌದಾ? ಓ, ಚೇಂಜ್ ಮಾಡ್ತಿರ್ಬೇಕು ಅದು. ಹ್ಞೂ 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 ಹ್ಞೂ
ಹಾಂ, ಮಾಡ್ತಾರೆ ಸರ್ ಯಾವಾಗಲೂ. ಅದನ್ನೆಲ್ಲ ತೋರಿಸ್ತೀವಿ ಸರ್. ನೆಕ್ಸ್ಟು ಮಾಡಬೇಕಾದ್ರೆ ಅದನ್ನು ಕಡ್ದಾಗ ಮಿಸ್ ಆಗಿಬಿಟ್ರೆ ಬದುಕೊಂಬಿಡ್ತೀನೇನೋ ಅಂತ ಹೇಳಿ ಎಲ್ಲರೂ ಸತ್ತ ಮೇಲೆ ಅವ್ನು ಕನ್ಫರ್ಮ್ ಮಾಡ್ಕೊಂಡು ಬುಲೆಟ್ ಹೊಡ್ಕೊಳ್ತಾನೆ ಸರ್.
ಹ್ಞೂ ಹಾಂ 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 ಹ್ಞೂ ಹ್ಞೂ
ಇದು ಸತ್ಯ ವಾಸ್ತವ, ಅದು ನಡೆದಿರೋದು.
ಹ್ಞೂ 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 ಹೌದು.
ಯಾಕೆ ಹೊಡ್ಕೋಬೇಕು, ಅದೇ ಕಾರಣ. ಇದನ್ನು ಯಾರು ಹೇಳ್ತಾರೆ ಸರ್?
ಹ್ಞೂ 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 ಹೌದು.
ಇದೆಲ್ಲ ನಾವೇ ಹೇಳ್ಬೇಕಲ್ವ. ಈಗ ಪೊಲೀಸವ್ರು ಬಂದು ಎಲ್ಲಿ ಹೇಳ್ತಾರೆ ಪಾಪ, ಅವ್ರದ್ದು ಆಯಿತು, ಅವ್ರದ್ದು ಎಪ್ ಮುಗ್ದೋಯ್ತು, ಅವ್ರದ್ದು ಎಪಿಸೋಡ್ ಮುಗೀತು.
ಹ್ಞೂ ಹ್ಞೂ ಹೌದು.
ಮುಗ್ದಾದ್ಮೇಲೆ ಯಾರು?
ಅದೇ.
ಒಂದು ಮೀಡಿಯಾ, ಒಂದು ಪ್ರಿಂಟ್ ಮೀಡಿಯಾ, ಇಲ್ಲಾಂದ್ರೆ ಸಿನಿಮಾ, ಇವು ನಾವೇ ತೊಗೊಂಡೋಗಿ ಜನ ಮುಂದೆ, ಜನದ ಮುಂದೆ.
ಹ್ಞೂ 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 ಅದೇ ನೀವು ಆ ಸ್ಟೋರಿ ಚಾರ್ಟು ತುಂಬ ಚೆನ್ನಾಗಿದೆ. ನನಗೆ ಇವ್ರು ನೆನಪಾಗ್ತಾರೆ, ಯಾರು, ಸತ್ಯಜಿತ್ ರೇ ಅವರು ಪಥೇರ್ ಪಾಂಚಾಲಿ ಸಿನಿಮಾ ಇದೆಯಲ್ಲ, ಅದನ್ನು ಸೇಮ್ ಹೀಗೆ ಮಾಡಿದ್ದಾರೆ ಅವರು.
ಹಾಂ, ಪಥರ್ ಪಾಂಚಲಿಗೆ, ಹಾಂ ಹೌದು, ಪಥರ್ ಪಾಂಚಲಿಗೆ ಅವ್ರು ಇದೇ ಥರ ಮಾಡಿರ್ತಾರೆ.
ಹೌದು ಹೌದು ಹೌದು, ಈ ಥರ ಮಾಡಿದ್ದಾರೆ. ನಾನು ಒಂದಿಷ್ಟು ಇಟ್ಕೊಂಡಿದ್ದೀನಿ ಮನೇಲಿ.
ಹಾಂ, ನಾವು ಆ್ಯಕ್ಚುಲಿ ಏನಂದರೆ ನಾವೆಲ್ಲ ಫಿಲ್ಮ್ ಇನ್ಸ್ಟಿಟ್ಯೂಟಿಂದ ಬಂದವರು.
ಹ್ಞೂ ಹ್ಞೂ
ನಾವು ನಮಗೆಲ್ಲ ಬೈಸಿಕಲ್ ಥೀಫ್ ಆಗಲಿ ಪಥರ್ ಪಾಂಚಾಲಿ ಆಗಲಿ ನಮಗೂ ಸಿನಿಮಾ ಹಾಕಿ ತೋರಿಸುತ್ತಾನೆ, ನಾವು ಅದನ್ನು ನೋಡಿ ಬೆಳೆದವರು.
ಹೌದು ಹೌದು ಹ್ಞೂ ಹೌದು.
ಸಿನಿಮಾಲಿ <coughs> ನಾವು ಯಾವ ಫೆಸ್ಟಿವಲ್ಗೆ ಹೋದ್ರೂ ಒಂದ್ಸಲಿ ಆ ಫಿಲ್ಮ್ಸ್ಗಳು ನೋಡ್ತಿದ್ವಿ ನಾವು.
ಹ್ಞೂ ಹ್ಞೂ ಬಟ್ ವಿಶೇಷ ಅಂದರೆ ಅದು ಅದನ್ನು ಅವರೇ ಬರೆದಿರೋದು,
ಹಾಂ, ನಾ ಬಟ್ ನಾನು ಹಾಂ ಹಾಂ ಅವು ಅವು ಈ ಕೆಲವ್ರಿಗೆ ಬೇರೆ ಎಕ್ಸ್ಪಿ ಟ್ಯಾಲೆಂಟ್ ಇರುತ್ತೆ.
ಅವರ ಆರ್ಟಿಸ್ಟು, ಸೊ ಅವರೇ ಅದನ್ನು ಸ್ಕೆಚ್ ಮಾಡಿದ್ದಾರೆ. ಹೌದು ಹೌದು.
ನನಗೆ ಅದು ಅಷ್ಟು ಚೆನ್ನಾಗಿ ಬರೆಯೋಕ್ಕೆ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಮೈನರ್ ಸ್ಮಾಲ್ ಸ್ಕೆಚ್ ಹಾಕ್ಬೋದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ನಾವು ಇಷ್ಟು ಡೀಟೇಲಾಗಿ ಮಾಡಬೇಕು ಅಂದಾಗ ಅದಕ್ಕೆ ಅಂತ ಪ್ರೊಫೆಷ್ನಲ್ಸ್ ಇರ್ತಾರಲ್ಲ, ಅವ್ರನ್ನ ಇಟ್ಕೊಂಡು ಅವ್ರನ್ನ ಕನ್ವಿನ್ಸ್ ಮಾಡಿ ಅವ್ರಿಗೆ ಹೇಳ್ಕೊಟ್ಟು ಮಾಡಿಸ್ಕೊಳ್ಳೋದು ನನ್ನ ಡ್ಯೂಟಿ ಅಂತ ಅನ್ಸುತ್ತೆ.
ಹೌದು ಹೌದು. ಹ್ಞೂ ಹೌದು
ಯಾಕಂದರೆ ಸಿನಿಮಾ ಬಂದು it's A vast media.
ಹೌದು.
ಅದರಲ್ಲಿ ಟ್ವೆಂಟಿ ಫೋರ್ ಕ್ರಾಫ್ಟ್ಸ್ ಬರುತ್ತೆ ಅಂತೀವಿ, ಡಿಫ್ರೆಂಟ್ ಕ್ರಾಫ್ಟ್ಸ್, ಇಪ್ಪತ್ನಾಲ್ಕು ಕ್ರಾಫ್ಟ್ಗಳಿರುತ್ತೆ.
ಹ್ಞೂ
ಅದನ್ನು ಬೆಸ್ಟ್ ಕ್ರಾ ಜನನ ತಗೊಂಬಂದು ಆ ಕ್ರಾಫ್ಟಿಗೆ ಬಳಸ್ಕೊಂಡ್ರೆ ಸಾಕು. ಅದು ಮಣಿ ಸರ್ ಮಾಡ್ತಾರೆ, ಮತ್ತು ಇವ್ರು ಮಾಡ್ತಾರೆ ನಮ್ಮ ರಾಜಮೌಳಿ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಥರ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ನ ಒಳ್ಳೊಳ್ಳೆ ಜಾಗದಲ್ಲಿ ಇಟ್ಕೊಂಡು ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದರೆ ನಿಮ್ಮ ಕೆಲಸ ಕ್ಲೀನಾಗಿ ಆಗುತ್ತೆ.
ಹ್ಞೂ ಅದೇ ಈಸಿ ಆಗುತ್ತೆ. ಹೌದು.